ನಮ್ಮ ಗ್ರಂಥಗಳಲ್ಲಿ ಆ ವಮನ ವಿರೇಚನ ಮಾಡೋಕ್ಕೆ ಮುಂಚೆ ಮಂತ್ರಗಳು ಹೇಳ್ತಾರೆ. ಆ ಮಂತ್ರಗಳು ಹೇಳೋದ್ರಿಂದ ಏನು ಅಂದರೆ, ನಮ್ಮ ದೇಹದಲ್ಲಿ ಇರೋ ಏನಾರೋ ಬೇರೆ ಬೇರೆ ಕಾಯಿಲೆಗಳಿದ್ರೆ ಈಚೆ ಬಂದುಬಿಡಲಿ, ದೋಷಗಳಿದ್ರೆ ಈಚೆ ಬಂದುಬಿಡಲಿ, ಅಲಕ್ಷ್ಮಿ ಇದ್ದರೆ ಅದು ಹೊಟ್ಟೋಗಲಿ, ಒಳ್ಳೆ ಆಸ್ಪೀಷಿಯಸ್ನೆಸ್, ನಮ್ಮ ಶೋಭತೆ ಬರಲಿ ನಮ್ಮ ದೇಹಕ್ಕೆ ಅಂತ ಮಂತ್ರಗಳೆಲ್ಲ ಬರುತ್ತೆ ಈ ವಮನ ವಿರೇಚನ ಮಾಡೋಕ್ಕೆ ಮುಂಚೆ. ಈ ವಮನ ಕ್ರಿಯೆಯಲ್ಲಿ ವಾಂತಿ ಮಾಡಿಸಿ ಜನರಲ್ ಆಗಿ ವಮನ ಕ್ರಿಯೆ ಲಾಸ್ಟ್ ಡೇ ಇಟ್ಕೊಂಡಿರ್ತೀವಿ. ಬೆಳಗ್ಗೆ 7-8 ಗಂಟೆ ಕಫ ಕಾಲದಲ್ಲಿ ಶುರು ಮಾಡ್ತೀವಿ. Half an hour, 1 hour, 1.5 ಅವರಲ್ಲಿ ಮುಗ್ದೋಗುತ್ತೆ. ಅದ ನಂತರ ವಾಂತಿ ಮಾಡಿರೋ ದಿವಸ ಅವತ್ತೆಲ್ಲ ಡಯಟ್ ಇರುತ್ತೆ, ಅದನ್ನು ಒಂದು 2-3 ಡೇಸ್ ವೇಟ್ ಮಾಡ್ಬೇಕು. ಇದು ವಮನ ಕ್ರಿಯೆ. ಈ ವಮನ ಕ್ರಿಯೆ ಕಫದೋಷ ತೆಗೆದಿದ ಮೇಲೆ ಸಾಕಷ್ಟು ಕಫವ್ಯಾಧಿಗಳು ರಿವರ್ಸ್ ಆಗುತ್ತೆ. ಸೊ ಈ ಕಫದೋಷ, ಕಫ ಕಾಯಿಲೆಗಳೇನಾರ ಇತ್ತು ಅಂದರೆ, ಕಫ ಕಾಯಿಲೆಗಳೇನೇನು, ತುಂಬ ದಪ್ಪ ಆಗೋದು, ಅಥವಾ ಚರ್ಮ ಸಮಸ್ಯೆಗಳಿರ್ಬೋದು, ಡಯಾಬಿಟೀಸ್ ಥರ ಇರ್ಬೋದು, ಹೃದ್ರೋಗಗಳ ಥರ ಇರ್ಬೋದು, ಈ ಬೇರೆ ಬೇರೆ ಥರದ ಮೂತ್ರಕೃಚ್ಛ್ರಗಳಿರ್ಬೋದು, ಸೊ ಕಫದ್ದು ಈ ಕೆಮ್ಮು ಎಳ್ತಗಳಿರ್ಬೋದು, ಇಂಥದ್ದು ಕಾಯಿಲೆಯಲ್ಲಿ ಡಾಕ್ಟ್ರುಗಳು, ನಾವು ವೈದ್ಯರು ಯಾವ ಕ್ರಿಯೆ ಎಲ್ಲಿ ಮಾಡ್ಕೊಬೇಕು ಅಂತ ಉಪಯೋಗಿಸ್ಕೊತೀವಿ. ಹೀಗೆ ಮೊದಲನೇದು ವಮನ ಆಯಿತು, ಎರಡನೇದು ವಿರೇಚನ. ವಿರೇಚನ ಅಂದರೆ ಬೇದಿ ಮಾಡೋ ಕ್ರಿಯೆ. ಈ ಬೇದಿ ಮಾಡೋ ಕ್ರಿಯೆಯಲ್ಲಿ ನಾವು ಈ ಸ್ನೇಹನ ಸ್ವೇದನ ಎಲ್ಲ ಕಂಪ್ಲೀಟಾಗಿ ತುಪ್ಪ ತಿನ್ನೋದು, ಮಸಾಜ್ ಮಾಡಿಸ್ಕೊಳ್ಳೋದು ಎಲ್ಲ ನಂತರ ಬೆಳಗ್ಗೆ ಬೆಳಗ್ಗೆ ಒಂದು ಜಾಮ್ ಕೊಟ್ಬಿಡ್ತೀವಿ ತಿನ್ನೋಕ್ಕೆ, ಅಥವಾ ಒಂದೇ ಮಾತ್ರೆ, ಈ ಹಳೆ ಕಾಲದಲ್ಲ ಜಾಪದ ಮಾತ್ರೆ ಅಥವಾ ಹರಳೆಣ್ಣೆ ಒಂದಿಷ್ಟು ಗ್ಲಾಸಲ್ಲಿ ಕೊಟ್ಬಿಡೋದು. ಕೊಡ್ತಾ ಇರಂಗೆ ಬೇದಿಗಳು ಶುರು ಆಗುತ್ತೆ. ಯೂಶಲಾಗಿ ಡಾಕ್ಟ್ರ್ ಕೇರಲ್ಲೇ ಕೊಡಬೇಕಾಗತ್ತೆ ಇದು. ಬೆಳಗ್ಗೆ 7 ಗಂಟೆಗೆ ಕೊಟ್ಬಿಡ್ತೀವಿ, ಒಂದು 12:30 1 ಗಂಟೆವರೆಗೂ ಬೇದಿಗಳು ಹೊಡೆಯುತ್ತೆ. ಆ ಪೇಷಂಟ್ಗೆಲ್ಲ ಜನರಲ್ ರೂಲ್ಸ್ ಹೇಳಿರ್ತೀವಿ, ಜಾಸ್ತಿ ಮುಕ್ಕಬೇಡಿ, ಕಂಫರ್ಟಬಲ್ಲಾಗಿ ಮಾಡ್ಕೊಳ್ಳಿ, ಪ್ರೆಷರ್ ಹಾಕ್ಕೊಂಬೇಡಿ, ಅವಾಗವಾಗ ನೀರು ಕುಡಿತಾಯಿರಿ. 1 ಗಂಟೆವರೆಗೂ ಕ್ಲೀನಾಗಿ ಬೇದಿಗಳಾಗತ್ತೆ. ಎಲ್ಲ ದೇಹದಲ್ಲಿ ಇನ್ಫ್ಲಮೇಷನ್ಸ್ ಅಂತ ಇದ್ದರೆ ಹೊಟ್ಟೋಗುತ್ತೆ. ಕಾಲಲ್ಲಿ ಎಲ್ಲೋ ಗಾಯ ಆಗಿ ಕಾಲು ಊತ ಆಗಿರುತ್ತೆ. ಅಂಥ ಸ್ಥಿತಿಯಲ್ಲಿ ayurveda ಹೇಳುತ್ತೆ ಬೇದಿ ಕೊಡು. ನಾನು ಸುಮ್ಮನೆ ಒಂದು ಎಕ್ಸಾಂಪಲ್, ಒಂದು ಕಾಯಿಲೆ ಎಕ್ಸಾಂಪಲ್ ಕೊಡ್ತಾಯಿದ್ದೀನಿ ನಾನು. ಅಂಥ ಸಿಚುಯೇಷನ್ ಬೇದಿ ಕೊಡು ಅಂತ ಹೇಳ್ತಾನೆ. ಡಯಾಬಿಟಿಕ್ಕು ಪೇಷಂಟು ಕಾಲಲ್ಲಿ ಗಾಯ ವಾಸಿ ಆಗ್ತಾ ಇರಲ್ಲ, ಅಂಥವರಲ್ಲಿ ನಾವು ತುಪ್ಪ ಎಲ್ಲ ಕೊಟ್ಟು ಮಸಾಜ್ ಮಾಡಿ ಜಾಮ್ ಕೊಟ್ಟು ಲೂಸ್ ಮೋಷನ್ ಮಾಡಿಸಿದ್ರೆ ಇನ್ಫ್ಲಮೇಷನ್ ಕಮ್ಮಿ ಆಗುತ್ತೆ ಕಾಲಲ್ಲಿ. ಕಾಲಲ್ಲಿ ಇನ್ಫ್ಲಮೇಷನ್ ಕಮ್ಮಿ ಆಯಿತು ಅಂದರೆ ಅದು ಗಾಯ ವಾಸಿ ಆಗೋಕ್ಕೆ ಬೇಗ ಆಗತ್ತೆ.
ಈ ವಿರೇಚನ ಮಾಡಿಸೋದು, ಹೊಟ್ಟೆ ಕ್ಲೀನ್ ಮಾಡಿಸೋದು ಎರಡು ಉಪಯೋಗ. ಒಂದು, ಪಿತ್ತದೋಷ ತೆಗೆಯೋದು, ಇನ್ಫ್ಲಮೇಷನು. ನಮಗೆ ಗೊತ್ತಿಲ್ಲದೇ ಇರೋ ಕಾಯಿಲೆಗಳೆಲ್ಲ ವಾಸಿಯಾಗತ್ತೆ. ಅಂದರೆ ನಮ್ಮ ದೇಹದಲ್ಲಿ ಎಲ್ಲೆಲ್ಲ ಇನ್ಫ್ಲಮೇಟರಿ ಪ್ರೋಸೆಸ್ಗಳು ಶುರು ಆಗೋಗ್ಬಿಡುತ್ತೆ, ಆಗಿರುತ್ತೆ. ಈ ಕರಳಲ್ಲೆಲ್ಲ ಒಂದು ಸ್ವಲ್ಪ ಇನ್ಫ್ಲಮೇಷನ್ ಶುರು ಆಗಿರುತ್ತೆ, ಅದು ವಿರೇಚನ ಅದೆಲ್ಲ ತೊಳೆದ್ರಿಂದ ಕ್ಲೀನ್ ಆಗುತ್ತೆ. ಇದು ಒಂದು ರೀತಿ. ಎರಡನೇದು, ಔಷಧಿಗಳು ಚೆನ್ನಾಗಿ ಅಬ್ಸಾರ್ಬ್ ಆಗೋಕ್ಕೆ ನಾವು ಈ ವಿರೇಚನ ಪ್ರೊಸೀಜರ್ ಕೊಡ್ತೀವಿ. ಈ ಜನರಲ್ ಆಗಿ ಇವಾಗ ಸೆಕ್ಷುವಲ್ ಹೆಲ್ತ್ ಗಂಡಸರು ಬಂದರು, ಹೆಂಗಸರು ಬಂದರು, ಅಥವಾ ಬೇರೆ ಬೇರೆ ಥರದ್ದು ಸಮಸ್ಯೆಗಳಿಗೆ ಒಳ್ಳೆ ಔಷಧಿ ಅದರದ್ದು ಎಫೆಕ್ಟ್ ಚೆನ್ನಾಗಿರಬೇಕು ಅನ್ನೋವಾಗ ಫಸ್ಟು ಹೊಟ್ಟೆ ಕರುಳನ್ನು ಕ್ಲೀನ್ ಮಾಡ್ತೀವಿ. ಇವಾಗ ನೀವು ಒಂದು ಒಳ್ಳೆ ಪಾತ್ರೆಯಲ್ಲಿ ಒಳ್ಳೆ ಅನ್ನ ಹುಳಿ ಮಾಡ್ತೀರಾ ಅಂದರೆ ಅದು ಪಾತ್ರೆನ ತೊಳಿತೀರಾ ಫಸ್ಟು. ತೊಳೆದ್ಬಿಟ್ಟು ನೀಟಾಗಿ ಅದರಲ್ಲಿ ಅಕ್ಕಿ ಹಾಕೋದು, ಬೇಳೆ ಹಾಕೋದು, ಭಾತ್ ಮಾಡೋದು, ಇದೆಲ್ಲ ಮಾಡ್ತೀರಾ. ಹಾಗೆ ಔಷಧಿ ಕೊಡೋಕ್ಕೆ ಮುಂಚೆ ಹೊಟ್ಟೆ ಕರಳೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡ್ತೀವಿ. ಈ ಕ್ಲೀನ್ ಮಾಡೋ ಪ್ರೊಸೀಜರ್ನ ವಿರೇಚನ ಅಂತ ಕರಿತೀವಿ.
ಸರ್, panchakarma chikitsa ಏನಿದೆ ಇದ್ರ ಬಗ್ಗೆ ಒಂದು ಡೀಟೇಲ್ಡ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಿ. ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತಮಗೆ ಧನ್ಯವಾದ.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಈಗೆಲ್ಲ ತಲೆನೋವು ಬಂದರೆ ಇಂಥದ್ದೇ ಮಾತ್ರೆ, ಹೊಟ್ಟೆ ನೋವಿಗೆ ಇದೇ ಮಾತ್ರೆ, ಜ್ವರಕ್ಕೆ ಈ ಟ್ಯಾಬ್ಲೆಟ್ ಅಂತ ತಗೊಳ್ಳೋರೇ ಹೆಚ್ಚಿದ್ದಾರೆ. ಸೆಲ್ಫ್ ಮೆಡಿಕೇಷನ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಆದರೆ ಆಯುರ್ವೇದದ ಚಿಕಿತ್ಸೆ ಅಂತ ಬಂದಾಗ ಇದ್ರ ಬಗ್ಗೆ ಯಾರಿಗೂ ಮಾಹಿತಿನೂ ಇರೋದಿಲ್ಲ. ಇದ್ರ ಬಗ್ಗೆ ಜ್ಞಾನ ಇಲ್ಲದೆ ಈ ವಿರೇಚನ, ಸ್ನೇಹನ, ಶೋಧನ ಚಿಕಿತ್ಸೆ ಅಂತ ಹೇಳಿದಾಗ ಹೆದರ್ಕೊಳ್ಳೋರು ಜಾಸ್ತಿ ಇರ್ತಾರೆ. ಬಟ್ ಇದ್ರ ಬಗ್ಗೆ ಎಲ್ಲ ನಿಮಗೆ ಕ್ಲಿಯರಾಗಿ ಒಂದು ಇನ್ಫಾರ್ಮೇಷನ್ ಸಿಕ್ಕಿದೆ, ಕ್ಲಾರಿಟಿ ಸಿಕ್ಕಿದೆ ಅಂತ ಭಾವಿಸ್ತೀವಿ. ಈ ಸಂಚಿಕೆ ನಿಮಗೆ ಇಷ್ಟವಾಯಿತು ಅಂತ ಅಂದ್ಕೊಂಡು ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ನಮಸ್ಕಾರ.